ಎಷ್ಟೋ ಸಲ ಮನೆಯಲ್ಲಿ ತರಕಾರಿಗಳ ಅಭಾವ ಇರುತ್ತೆ. ಹಾಗೆಯೇ ಒಂದು ಒಳ್ಳೆ ರೈಸ್ ಬಾತ್ ಕೂಡ ಮಾಡಬೇಕು ಅನಿಸಿದಾಗ ಈ ಒಂದು ರೈಸ್ ಬಾತನ್ನು ನೀವು ಟ್ರೈ ಮಾಡ್ಬೋದು. ಬೇಗ ಕೂಡ ಆಗುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ನಾನು ಕಾವ್ಯ ಭಟ್. ಸ್ನೇಹಿತರೆ, ನಾನಿಲ್ಲಿ ಒಂದು 2 ಚಿಕ್ಕ ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಗ್ಗರಣೆಗೆ ಉಪಯೋಗಿಸ್ತೀನಿ ಅದನ್ನು. ಹಾಗೆಯೇ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಯೂಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಶುಂಠಿಯನ್ನು ಹಾಕ್ತಾ ಇದ್ದೀನಿ. ಜೊತೆಗೆ ಸೂಜಿ ಮೆಣಸು ಅಥವಾ ಹಸಿಮೆಣಸಿನಕಾಯಿ ಹಾಕಿ ಕೂಡ ನೀವು ಪೇಸ್ಟ್ ಮಾಡಿ ಇಟ್ಕೋಬಹುದು ಖಾರಕ್ಕೆ. ಸೊ ಇದನ್ನು ನಾನು ಪೇಸ್ಟ್ ಥರ ಮಾಡಿ ರೆಡಿ ಮಾಡಿ ಇಟ್ಕೊತೀನಿ. ಇನ್ನೊಂದು ಪಾತ್ರೆಯಲ್ಲಿ 2 ಗ್ಲಾಸ್ ಆಗುವಷ್ಟು ಅಕ್ಕಿ, ಹಾಗೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ತೊಗರಿಬೇಳೆ, ಅರ್ಧ ಗ್ಲಾಸ್ ಆಗುವಷ್ಟು ಹೆಸರುಬೇಳೆಯನ್ನು ಚೆನ್ನಾಗಿ ತೊಳೆದಿಟ್ಕೊತೀನಿ. ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಎಣ್ಣೆಗೆ ಸ್ವಲ್ಪ 1 ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ, ಓಕೆನಾ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಲವಂಗ, ಒಂದು 3ರಿಂದ 4 ಲವಂಗ ಸಾಕಾಗುತ್ತೆ. ಸ್ವಲ್ಪ ಚಕ್ಕೆ, ಹಾಗೆ ಒಂದು ಸ್ವಲ್ಪ ಚಕ್ರ ಮೊಗ್ಗು, ಇವುಗಳನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಇದು ಫ್ರೈ ಆಗ್ತಿದ್ದ ಹಾಗೆಯೇ ನಾನಿಲ್ಲಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಇದೆಯಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಅಂತ ಹೇಳ್ತೀವಲ್ವ, ಆ ಥರ ಆದರೆ ಚೆನ್ನಾಗಾಗತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದಮೇಲೆ ನಾನಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಶುಂಠಿ ಬೆಳ್ಳುಳ್ಳಿ ಥರ, ಅದನ್ನು ಇದ್ರ ಜೊತೆಗೆ ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ತೀನಿ. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಚೆನ್ನಾಗಾಗತ್ತೆ ಆಗ. ಸೊ ಇದು ಫ್ರೈ ಆಗ್ತಿದ್ದಾಗೇ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಸೊ ಅದನ್ನು ಕೂಡ ನಾನು ಇದಕ್ಕೇ ಆ್ಯಡ್ ಮಾಡಿ ಫ್ರೈ ಮಾಡಿಬಿಡ್ತೀನಿ. ಇದು ಕೂಡ ಹಾಗೇ ಟೊಮೆಟೊ ಹಸಿ ವಾಸನೆ ಎಲ್ಲ ಹೋದ್ರೇ ಚೆನ್ನಾಗಿರುತ್ತೆ. ಸೊ ಇದು ತುಂಬ ಅಂದರೆ ತುಂಬ ಬೇಗ ಆಗುತ್ತೆ, ಅಷ್ಟೇ ರುಚಿ ಮಾತ್ರ ತುಂಬ ಟೇಸ್ಟ್ ಡಿಫ್ರೆಂಟ್ ಆದ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನಾನು ದಾಲ್ ಕಿಚಡಿ ಅಂತ ಹೆಸರಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ವಾಶ್ ಮಾಡಿದಂತಹ ಒಂದು ಅಕ್ಕಿ ಬೇಳೆ ಇದೆಯಲ್ಲ, ಇದನ್ನು ಇದ್ರ ಜೊತೆಗೆ ಹಾಕಿ ಮತ್ತೆ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಫ್ರೈ ಆದರೆ ಚೆನ್ನಾಗಾಗತ್ತೆ ಅಂತ ನಾನೇ ನೆನೆ ಹಾಕಲ್ಲ ಇದನ್ನೇನು, ಸುಮ್ಮನೆ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಇದನ್ನು ಒಂದು ಸಲ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ, ಓಕೆನಾ. ನನಗೆ ಮೊದಲಿಗೆ ಹಸಿಮೆಣಸಿನ್ಕಾಯಿ ಹಾಕೋಕ್ಕೆ ಮರ್ತೋಗಿರೋದ್ರಿಂದ ಇವಾಗ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಮೊದಲೇ ಪೇಸ್ಟ್ ಜೊತೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಒಗ್ಗರಣೆ ಜೊತೆಗೆ ಹಾಕಿದ್ರೂ ಆಗುತ್ತೆ. ಸೊ ನಾನು ಇದಕ್ಕೆ ಯೂಸ್ವಲ್ ಆಗಿ 1 to double ಹಾಕ್ತೀವಲ್ವ ನಾವು ಪಲಾವ್ಗೆಲ್ಲ ನೀರನ್ನು. ಸೊ ನಾನು ಅದೇ ಥರನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ, 1 to double ನೀರು ಹಾಕ್ತಾ ಇದ್ದೀನಿ. ಬೇಕಿದ್ದರೆ ಒಂದು ಅರ್ಧ ಅಥವಾ ಮುಕ್ಕಾಲು ಗ್ಲಾಸಷ್ಟು ಜಾಸ್ತಿಯಾಗಿ ನೀವು ನೀರನ್ನು ಹಾಕ್ಬೋದು. ನಾನಿಲ್ಲಿ 3 ವಿಸಿಲನ್ನು ಕೂಗಿಸ್ತೀನಿ. 3 ವಿಸಲ್ ಸಾಕಾಗತ್ತೆ. ಇದು ತುಂಬ ನೀರು ನೀರು ನಾವು ಇವಾಗ ಪೊಂಗಲ್ ಥರ ಏನು ಬರೋಂಗಿಲ್ಲ, ಬಟ್ ಸ್ವಲ್ಪ ಸ್ಮೂತಾಗೇ ಇರುತ್ತೆ, ಉದುರುದ್ರಾಗ ಆಗಲ್ಲ ಇದು. ಒಂದು 3 ವಿಸಲ್ ಹಾಕಿಬಿಟ್ರೆ ಸಾಕಾಗತ್ತೆ. ತುಂಬ ಉದುರು ಉದುರುದ್ರು ಕೂಡ ಆಗಲ್ಲ, ಅಥವಾ ಮುದ್ದೆ ಥರನೂ ಆಗಲ್ಲ, ಮೀಡಿಯಮ್ ಥರ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆದ ಒಂದು ಟೇಸ್ಟ್ ಕೊಡುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಮೊಸರು ಜೊತೆಗೆ ಇದನ್ನು ಹಾಕಿ ತಿಂತಾ ಇದ್ದರೆ ಅಷ್ಟು ರುಚಿಯಾಗಿರುತ್ತೆ. ಡಿಫ್ರೆಂಟ್ ಆದ ಒಂದು ರೈಸ್ ಬಾತ್ ಅಂತಲೇ ಹೇಳ್ಬೋದು. ಸೊ ನಾವು ಅರ್ಜೆಂಟ್ ಇದ್ದಾಗೆಲ್ಲ ಈ ಥರ ಒಂದು ರೈಸ್ ಬಾತ್ಗಳನ್ನು ನಾವು ಮಾಡ್ಕೊಂಡು ತಿನ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.